ಅಂತೂ ಇಂತೂ SITಗೆ ಆದೇಶವನ್ನು ಹೊರಡಿಸಿದ ಸರ್ಕಾರ. ಹಲವು ದಿವಸಗಳಾಯಿತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. I mean ಅದರ ಕ್ಲಿಪ್ಪಿಂಗ್ಗಳನ್ನು ಕೂಡ ನಾವು ಪ್ಲೇ ಮಾಡ್ತೀವಿ ಈಗ. ಯಾವಾಗಿಂದ ಈ ಪ್ರಕರಣ ಮೊದಲಾಗಿ ಬೆಳಕಿಗೆ ಬಂತು ಅಂತ ಹೇಳಿ, ಜೂನ್ 22ರಿಂದ ಶುರುವಾಗಿರುವಂಥ ವೈರಲ್ ಪತ್ರ ಅವತ್ತಿಂದ ಇಲ್ಲಿಯ ತನಕ ಸರಿಸುಮಾರು ಒಂದು ತಿಂಗಳುಗಳಾಯಿತು. ಕೊನೆಯ ಹಂತದಲ್ಲಿ ಈಗ SIT ತನಿಖೆಗೆ ಆದೇಶವನ್ನು ನೀಡಿರುವಂಥದ್ದು. ಅಂದರೆ ಈ ಲೆಂತಿ ಪ್ರೊಸೆಸ್ನ ಕಾರಣ ಏನು ಅಂತ ಹೇಳಿ, ಅಂದರೆ ತಡವಾಗಿ ವಿಳಂಬ ಯಾಕೆ ಅಂತ ಹೇಳಿ.
ನೋಡಿ, ಒಬ್ಬ ವ್ಯಕ್ತಿಯನ್ನು ಒಂದು ಕೊಲೆಗಾರ ಅಂತೇಳಿ ಹೇಳ್ಬೇಕಂತೇಳಿದರೆ ಅವನಿಗೆ ಈ ನ್ಯಾಯಾಲಯ ಅವ ಕೊಲೆಗಾರ ಅಂತ ಹೇಳಿ ತೀರ್ಮಾನ ಮಾಡಿದ್ದಿರಬೇಕಂತೆ, ಅಥವಾ ನಾನು ಖುದ್ದು ನೋಡಿದ್ದಿರಬೇಕು ಅವನು ಕೊಲೆ ಮಾಡಿದ್ದನೋ ಇಲ್ವೋ ಅಂತ ಹೇಳಿ. ಕೊಲೆ ಮಾಡಿದರೆ ನಾನು ಹೇಳ್ಬೋದು ಅವನು ಕೊಲೆ ಮಾಡಿದನು. ಅಥವಾ ಇನ್ನೊಂದು ರೀತಿ ಹೇಗೆ ಅಂತ ಹೇಳಿದರೆ, ಒಬ್ಬ ವ್ಯಕ್ತಿಯನ್ನು ನಿಲ್ಲಿಸಿ ನೀನು ಕೊಲೆಗಾರ, ನೀನು ಕೊಲೆಗಾರ, ನೀನು ಕೊಲೆಗಾರ ಅಂತ ಹೇಳಿ 100 ಸಲ ಹೇಳಿದರೆ ಅವ ಕೊಲೆಗಾರನೇ ಆಗಿಬಿಡ್ತಾನೆ. ಸೊ ಹಾಗಿರುವಾಗ ಈಗಿನ ಪರಿಸ್ಥಿತಿ ಬಹುಶಃ ಹೀಗೆ ಇದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ. ತನಿಖೆಯ ನಂತರ ಅದು ಬೆಳಕಿಗೆ ಬರಬೇಕು. ಪ್ರಸ್ತುತ ಕಾಲಘಟ್ಟದಲ್ಲಿ ನಾವು ಯಾರು ಕೊಲೆಗಾರರು ಯಾರು ಕೊಲೆಗಾರರು ಅಲ್ಲ ಅಂತ ಹೇಳುವಂಥ ವಿಚಾರವನ್ನು ಹೇಳುವಷ್ಟು ನಾವು ಸಮರ್ಥರಲ್ಲ. ಯಾಕಂದರೆ ತನಿಖೆ ನಡೀಲಿ, ಅದರಿಂದ ಏನು ಹೇಳ್ತಾರೆ, ಸತ್ಯಾಸತ್ಯತೆ ಹೊರಗೆ ಬರಲಿ. ಖಂಡಿತವಾಗಿ ಹೌದು. ನೋಡಿ, ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವಿವಾದ, ಒಂದು ಪ್ರದೇಶಕ್ಕೆ ಸಂಬಂಧಪಟ್ಟಂಥ ವಿವಾದ. ನೋಡಿ, ಈಗ ಅದು ನೀವು ಕೇಳಿದ್ರಿ, ಈಗ ಯಾಕೆ ಇಷ್ಟು ಡಿಲೇ ಆಯಿತು, ಏನಾಯಿತು ಅಂತ. ನೋಡಿ, ಯಾವುದಕ್ಕೂ ಉಂಟಲ್ಲ ಒಂದು ಕಾಲ ಕೂಡಿ ಬರಬೇಕು ಅಂತ ಹೇಳ್ತಾರೆ. ಯಾಕಂದರೆ ಇದು ನಿನ್ನೆ ಮೊನ್ನೆ ವಿಚಾರ ಅಲ್ಲ, ಇದು ಹೆಚ್ಚು ಕಡಿಮೆ ಒಂದು 40 ವರ್ಷದಿಂದ 1980ರಿಂದ ಉಲ್ಲೇಖ ಮಾಡಿದಂತಹ ಕೇಸಸ್ಗಳು ಇದರಲ್ಲಿದೆ. 40-45 ವರ್ಷಗಳಿಂದ ಇಲ್ಲಿ ನಡೆದಿದೆ ಅಂತ ಹೇಳ್ತಾರೆ. ಮತ್ತು ಆ ಪರ್ಟಿಕ್ಯುಲರ್ ವ್ಯಕ್ತಿ ಯಾರು ಬಂದಿದ್ದಾನೆ ಅವನು 2010ರಿಂದ ಉಲ್ಲೇಖ ಅಂತ ಹೇಳ್ತಿದ್ದಾರೆ ಅವರು. ಇವಾಗ ವಿಚಾರ ಇರುವಂಥದ್ದು ಏನಂತ ಹೇಳಿದರೆ, ನೆವರ್ the late, ಸ್ವಲ್ಪ ಡಿಲೇ ಆಗಿದೆ, ಸರಿಯಾದ ಸಮಯಕ್ಕೆ ಒಂದು SIT ರಚನೆ ಆಗಿದೆ ಇವಾಗ. ಸೊ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಏನು ಅದರಲ್ಲಿ ಅಧಿಕಾರಿಗಳನ್ನು ಸರ್ಕಾರ ಡಿಪೋರ್ಟ್ ಮಾಡಿದೋ ಖಂಡಿತವಾಗಿಯೂ ದಕ್ಷ ಅಧಿಕಾರಿಗಳೇ, ಯಾರು ಕಲಂಕಿತ ಅಧಿಕಾರಿಗಳಲ್ಲ. ಮತ್ತು ಈ ಅಧಿಕಾರಿಗಳ ಬೇಡಿಕೆಗಳನ್ನು ಯಾರು ಸಾಕ್ಷಿದಾರರ ವಕೀಲರು ಯಾರಿದ್ದಾರೆ ಅವರ ಪರವಾಗಿಯೇ ಇಟ್ಟಿರುವಂಥ ಬೇಡಿಕೆಗಳು ಇಂತಿಂಥವರೇ ದಯವಿಟ್ಟು ನಮಗೆ ಮಾಡಿಕೊಡಿ ಅಂತ ಹೇಳೋದು ಸರ್ಕಾರದ ಮುಂದೆ ಇಟ್ಟಿದ್ದರು. ಸೊ ಅವರ ಪ್ರಕಾರ ಈಗ ಅದನ್ನು ಪ್ರಣವ್ ಮೊಹಂತಿ ಅವರು ನಡೆಸ್ತಿದ್ದಾರೆ. ಮತ್ತು ಅದಲ್ಲದೆ BK Singh ಕೂಡ ಹೆಸರು ಕೇಳಿ ಬಂದಿತ್ತು ಅದರಲ್ಲಿ. ಮತ್ತು ಅನುಚಿತ್ ಅವರು ಇದ್ದಾರೆ, ಮತ್ತು ನಮ್ಮ ಜಿತೇಂದ್ರ ಕುಮಾರ್ ಅವರು ಕೂಡ ಇದ್ದಾರೆ, ಮತ್ತು ಸೌಮ್ಯಲತಾ ಮೇಡಮ್ ಅವರು ಕೂಡ ಇದ್ದಾರೆ. ಸೊ ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ರೀತಿಯಾದಂತಹ ಒಂದು ತನಿಖೆ ನಡೆದು ಮುಂದಿನ ದಿನಗಳಲ್ಲಿ ಇದರಲ್ಲಿ ತಪ್ಪಿತಸ್ಥರು ಯಾರಿದ್ದಾರೋ ಖಂಡಿತವಾಗಿ ಅವರಿಗೆ ಶಿಕ್ಷೆ ಆಗಲೇಬೇಕು. ಯಾಕಂತೇಳಿದರೆ ನೋಡಿ, ಈಗ ಅವರು ಜಿತೇಂದ್ರನ ಒಂದು ಸೌಜನ್ಯ ವಿಚಾರವಾಗಿ ಮಾತಾಡಿದರು ಇದಕ್ಕಿಂತ ಮುಂಚೆ.
ಬಹುಶಃ ಸೌಜನ್ಯ ಹೋರಾಟಗಾರರ ಏನು ಸಮಿತಿಯವರಿದೆ ಅವರದ್ದು ಕೂಡ ಇದಕ್ಕೆ ಒಂದು ಆಕ್ಷೇಪ ಇತ್ತು. ಅಂದರೆ ಗೃಹ ಮಂತ್ರಿಯವರು ಈ ವಿಚಾರ ಏನು ಹೇಳಿದರು ಅಂತ ಹೇಳಿದರೆ, ಈ ಪರ್ಟಿಕ್ಯುಲರ್ ವ್ಯಕ್ತಿಯ ಸ್ಟೇಟ್ಮೆಂಟನ್ನು ಏನವರು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಆಮೇಲೆ ಬಂದು 164 ಸ್ಟೇಟ್ಮೆಂಟ್ ಏನು ಕೊಟ್ಟಿದ್ದಾರೆ, ಅದಾದ ಮೇಲೆ ನಡೆದಂಥ ವಿಚಾರವಾಗಿ ಇದರ ಬಗ್ಗೆ ತನಿಖೆ ನಡೆಸಿ ಅಂತ ಹೇಳುವಂತಹದ್ದು ಅಂತ ಹೇಳಿ ಗೃಹ ಸಚಿವರು ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು. ಮತ್ತು ಅದನ್ನು ಏನೋ ಒಂದು ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೋ ಅಥವಾ ಏನು ಅಂತ ಗೊತ್ತಿಲ್ಲ, ಅವರು ಏನೋ ಸರ್ಕಾರ ಸೌಜನ್ಯ ಹೋರಾಟಕ್ಕೆ ವಿರೋಧ ಇರುವಂಥ ರೀತಿಯಲ್ಲಿ ಬಿಂಬಿಸಿದಂಥ ಕೆಲವು ಹೋರಾಟಗಾರರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಸ್ವಲ್ಪ ಅವರಲ್ಲಿ ಒಂದು ಮನವಿ, ದಯವಿಟ್ಟು ಸ್ವಲ್ಪ ತಾಳ್ಮೆ ಇರಲಿ, ರಿಕ್ವೆಸ್ಟ್ ಮಾಡೋದು. ಯಾಕಂತ ಹೇಳಿದರೆ ಈ ಕೇಸಿನಲ್ಲಿ ಏನಾದರೂ ಕುರುಹುಗಳು ಹೊರಗೆ ಬಂದರೆ, ಅವರು ಏನು ಹೇಳಿದ್ದಾರೆ ನೋಡಿ, ಈಗ ಅಲ್ಲಿ ಇಷ್ಟು ಜನರನ್ನು ಊತ ಹಾಕಿದ್ದೇನೆ ಅಂತ ಹೇಳ್ತಾರೆ. ಕೆಲವೊಂದು ಕೇಸಸ್ ಪ್ರಕಾರ ಏನು 360ಕ್ಕೂ ಹೆಚ್ಚು ಜನರನ್ನು ಊತ ಹಾಕಿದ್ದಾರೆ ಅಂತ ಹೇಳ್ತಾರೆ. ಇವರೇ ಹೇಳ್ತಿದ್ದಾರೆ ನಾನು 100 ಜನರು ಹೆಚ್ಚು ಕಡಿಮೆ ನಾವು ಊತ ಹಾಕಿದ್ದೇವೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಿರುವಾಗ ಸತ್ಯಾಸತ್ಯತೆ ಏನಿದೆ ಅದು ಹೊರಗೆ ಬರಲಿ. ಆವಾಗ ಖಂಡಿತವಾಗಿಯೂ ಏನಾಗುತ್ತೆ ಅಂತ ಹೇಳಿದರೆ ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಇಂಟರ್ಲಿಂಕ್ ಇರುವಂತಹ ವಿಚಾರಗಳೇ ಅದರಲ್ಲಿ ಇರುವಂಥದ್ದು. ಸೊ ಹಾಗಿರುವಾಗ ಇದರಿಂದ ಏನಾದರೂ ನಮಗೆ ಸಾಕ್ಷಿ ಪುರಾವೆಗಳು ಸಿಕ್ಕಿದ್ರೆ ಅದು ಖಂಡಿತವಾಗಿಯೂ ಸೌಜನ್ಯ ಕೇಸನ್ನು ಸಾಲ್ವ್ ಮಾಡಲಿಕ್ಕೂ ಕೂಡ ಇದರಲ್ಲಿ ಒಂದು ನಮಗೆ ಉಪಕಾರ ಆಗಬಹುದು ಅಂತ ಹೇಳುವಂಥದ್ದು ನನ್ನದೊಂದು ಅನಿಸಿಕೆ. ಮತ್ತು ಖಂಡಿತವಾಗಿಯೂ ನೋಡಿ, ನಾನಿಲ್ಲಿ ವಕ್ತಾರನಾಗಿ ಮಾತಾಡೋದಕ್ಕಿಂತ ಮುಖ್ಯವಾಗಿ ಒಂದು ಮಾನವೀಯತೆ ನೆಲೆಯಿಂದ ಮಾತಾಡುವಾಗ ಖಂಡಿತವಾಗಿಯೂ ಏನು ಸೌಜನ್ಯ ಪರ ನಮ್ಮ ಅನುಕಂಪ ಖಂಡಿತವಾಗಿಯೂ ಇದೆ. ನಾವು ಯಾವತ್ತು ಬಿಟ್ಟಲ್ಲ, ಅವರು ಕೂಡ ನಮಗೆ ಒಂದು ಸಹೋದರಿ ಇದ್ದ ಹಾಗೆ ಅವರಿಗೂ ನ್ಯಾಯ ಸಿಗಬೇಕು. ಅವರಿಗೆ ಮಾತ್ರ ಅಲ್ಲದೆ ಏನು ಅಲ್ಲಿ ಈಗ ಆ ವ್ಯಕ್ತಿ ಏನು ಬಂದು ಹೇಳಿದ್ದಾರೆ, ಇಷ್ಟು ಜನರನ್ನು ನಾನು ಮಾಡಿದ್ದೇನೆ, ಊತಿದ್ದೇನೆ, ಅಲ್ಲಿ ನನಗೆ ಆ ಪಾಪ ಪ್ರಜ್ಞೆ ಬಂದಿದೆ, ಬಹುಶಃ ಇದು ಹೌದು ಅಂತ ಹೇಳಿ ಏನಾದರೂ ಆದರೆ, ಈಗ ಇನ್ನೂ ಪ್ರೂವ್ ಆಗಲಿಲ್ಲ, ಹೌದು ಅಂತ ಹೇಳಿ ಏನಾದರೂ ಆದರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಠಿಣ ಕ್ರಮಗಳನ್ನು ಸಂಬಂಧಪಟ್ಟ ಇಲಾಖೆಗಳು ತಗೊಳ್ತವೆ.
ಓಕೆ, ಅಲ್ಲ, ಉದಯಾಚಾರ್ಯ ಅವರು ಕೂಡ ಒಂದು ಶಬ್ದವನ್ನು ಉಲ್ಲೇಖ ಮಾಡಿದ್ರು ಮೊದಲಿಗೆ, ಧರ್ಮಸ್ಥಳ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ವಿಚಾರ ಅಂತೇಳಿ. ಡೆಫಿನೆಟ್ಲಿ ಒಂದು ವಿಚಾರವನ್ನು ಮೆನ್ಷನ್ ಮಾಡ್ತೀನಿ, ಕ್ಷಮೆ ಇರಲಿ ಉದಯವರೇ. ಈ ಒಂದು ಪ್ರಕರಣ ಅಥವಾ ಯಾವುದೇ ಧರ್ಮಸ್ಥಳದಲ್ಲಿ ಆಗಿರುವಂಥ ಪ್ರಕರಣ ಆಗಿರಲಿ, ಆ ಪ್ರಕರಣ ಮತ್ತು ಪಕ್ಕದಲ್ಲಿರುವಂಥ ಯಾವುದೇ ಕ್ಷೇತ್ರಗಳಿಗೂ ಕೂಡ ಅದು ಸಂಬಂಧ ಇಲ್ಲ. ಇದು ಧರ್ಮಸ್ಥಳದಲ್ಲಾಗಿರಲಿ ಅಥವಾ ಬೇರೆ ಎಲ್ಲೋ ಆಗಿರಲಿ, ನಡೆದಿರುವಂಥ ಪ್ರಕರಣಗಳಿಗೂ ಮತ್ತು ಪಕ್ಕದಲ್ಲಿರುವಂಥ ಕ್ಷೇತ್ರಕ್ಕೂ ಸಂಬಂಧ ಇರುವುದಿಲ್ಲ.
ಹೌದು, ಖಂಡಿತ ಅದು ನಾನು ಕರೆಕ್ಷನ್ ಮಾಡ್ತೀನಿ. ಹೌದು ಹೌದು ಹೌದು,
ಸಂಬಂಧಪಟ್ಟಿರುವಂಥ ವ್ಯಕ್ತಿಗಳು ಇರಬಹುದೇನೋ, ಬಟ್ ಕ್ಷೇತ್ರಕ್ಕೂ ಮತ್ತು ನಡೆದಿರುವಂಥ ಘಟನೆಗೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ.
ಖಂಡಿತ ಖಂಡಿತ. ಅಂದರೆ ಅದೇ ನಾನು ಯಾಕೆ ಹೇಳಿದೆ ಅಂತ ಹೇಳಿದರೆ, ಹೌದು ಗೊತ್ತಾಯ್ತು ಗೊತ್ತಾಯ್ತು ಅಲ್ಲ, ನಾನು ನಂದು ಕೂಡ ಕರೆಕ್ಷನ್ ಮಾಡ್ತೀನಿ ನಾನು ಅದರಲ್ಲಿ.
ಮತ್ತು ಇನ್ನು ಮುಂದಕ್ಕೆ ಅಲ್ಲ, ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ
ಯಾಕಂತ ಹೇಳಿದರೆ ಹೌದು, ಕ್ಷೇತ್ರಕ್ಕೆ ಸಂಬಂಧ ಇದೆಯೋ ಇಲ್ವೋ ನಮಗೂ ಗೊತ್ತಿಲ್ಲ. ನಾನು ಅದಕ್ಕೆ ಹೇಳಿದ್ದು ಫಸ್ಟಿಗೆ, ನಮಗೂ ಈ ವಿಚಾರವಾಗಿ ತನಿಖೆ ನಡೆದ ಮೇಲೇ ಮತ್ತೆ ಗೊತ್ತಾಗ್ಬೋದು ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದ್ದಾರೆ ಏನು ಅಂತ ಹೇಳಿ. ಘಂಟಾಘೋಷವಾಗಿ ಈ ವಿಚಾರವಾಗಿ ಹೇಳುವವರು ಇದ್ದಾರೆ ಜನಗಳು, ಅದನ್ನು ನಾವು ಏನು ಮಾಡಲಿಕ್ಕೆ ಆಗುದಿಲ್ಲ. ಆದರೆ ಹೌದು, ಅದು ಅವರ ಅಭಿವ್ಯಕ್ತಿ ಅಷ್ಟೇ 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 ಅಷ್ಟೇ.
ಅಲ್ಲ, ಕ್ಲಿಯರ್ ಕಟ್ ಆಗಿ ಹೇಳುವಂಥದ್ದು ಯಾರೇ ಇದ್ರೂ ಕೂಡ, ಎಷ್ಟೇ ಪ್ರಭಾವಿ ವ್ಯಕ್ತಿ ಈ ಒಂದು ಪ್ರಕರಣದ ಹಿಂದೆ ಇದ್ದರೂ ಕೂಡ ಈ ಪ್ರಕರಣಕ್ಕೂ ಮತ್ತು ಆ ಕ್ಷೇತ್ರಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ.
ಖಂಡಿತ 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 ಹೌದು, ಖಂಡಿತ ಖಂಡಿತ ಖಂಡಿತ.
ವ್ಯಕ್ತಿ ಯಾರೇ ಆಗಿರ್ಬೋದು, ಬಟ್ ಆ ವ್ಯಕ್ತಿ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಪಡೆದವರು ಅದು ಬೇಕಾಗಿಲ್ಲ, ಬಟ್ ಕ್ಷೇತ್ರ ಮತ್ತು ಪ್ರಕರಣಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ.
ಯಾಕಂತ ಹೌದು, ನಾನು ಹೌದು, ಯಾಕಂತ ಹೇಳಿದರೆ ಹೌದು, ಯಾಕಂದರೆ ಆ ಪ್ರದೇಶದಲ್ಲಿ ಇರುವಂಥ ವ್ಯಕ್ತಿಗಳು ಪಾಪ ಅವರು ಕೂಡ ಈ ವಿಚಾರಗಳಿಂದ ತುಂಬ ಬೇಸತ್ತಿದ್ದಾರೆ.
ಎಸ್ ಹ್ಮ್
ಯಾಕಂದರೆ ಅಲ್ಲಿಯ ಪ್ರದೇಶದಲ್ಲಿರುವಂಥ ವ್ಯಕ್ತಿಗಳು ಯಾರು ನಮ್ಮ ಜೊತೆ ಸಂಪರ್ಕದಲ್ಲಿ ಇದ್ದಾರೋ ಅವರು ಪಾಪ ಟೆನ್ಷನ್ ಆಗಿಬಿಟ್ಟಿದ್ದಾರೆ.
ಎಸ್ ಹ್ಮ್
ಎಂತ ಮಾರಾಯರೆ, ಬೆಳಗ್ಗೆ ಎದ್ದು ನೋಡುವಾಗ TV ಹಾಕಿ ನೋಡುವಾಗ ನಮ್ಮ ಇದೇ ಉಜಿರೆ ಬೆಳ್ತಂಗಡಿ ಇದೇ ವಿಚಾರಗಳು ಬರ್ತಾ ಇದೆ ನಮಗೆ.
ಹ್ಮ್ ಹ್ಮ್
ಮತ್ತು ಕೆಲವೊಂದೊಂದು ಜನರು ಹೀಗೀಗೆ ಮಾತಾಡ್ತಿದ್ದಾರೆ ಅಂತ ಹೇಳುವಂಥದ್ದು.
ಹ್ಮ್ yes yes
ಆದ್ದರಿಂದ ಈ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈ ವೇದಿಕೆಯಲ್ಲಿ ಕೂತು ನಾವು ಯಾವುದನ್ನು ಪಾಯಿಂಟ್ ಔಟ್ ಮಾಡಿ ಹೀಗೇನೇ ಅಂತ ಹೇಳುವಂತಹ ಒಂದು ಅಥಾರಿಟಿ ಆಗಲಿ ಅಧಿಕಾರ ಆಗಲಿ ನಮಗೆ ಇಲ್ಲ. ಸೊ ಪ್ರಸ್ತುತ ತನಿಖೆ ನಡೀಲಿ, ಆಮೇಲೆ ವಿಚಾರ ಏನು ಅಂತೇಳಿ ಹೊರಗೊತ್ತಾಗುತ್ತೆ.
yes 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 okay ಓಕೆ ರವಿಚಂದ್ರ ಅವರೇ, ಈಗ ಸರ್ಕಾರ SITಗೆ ಆದೇಶವನ್ನು ಹೊರಡಿಸಿರುವಂಥದ್ದು, ಆದರೆ ಬಿಜೆಪಿಯಿಂದ ಕೆಲವೊಂದು ತಕರಾರುಗಳಿದೆ. ಯಾಕೆ ಅಂತ ಹೇಳಿ ಅಂದ್ರೆ, ದೇವಸ್ಥಾನದ ಆಡಳಿತ ಮಂಡಳಿ ಒಂದು ಪತ್ರಿಕಾ ಹೇಳಿಕೆಯನ್ನ ಕೊಟ್ಟು SIT ತನಿಖೆಯನ್ನ ನಾವು ಸ್ವಾಗತಿಸ್ತೀವಿ ಅಂತ ದೇವಸ್ಥಾನದ ಒಂದು ಪತ್ರಿಕಾ ಹೇಳಿಕೆನೇ ಬಂದಿದೆ. ಆದ್ರೆ ಇದೊಂಥರ ಈ ದೇವರು ಕೊಟ್ಟರು ಪೂಜಾರಿ ಕೊಟ್ಟಿಲ್ಲ ಅನ್ನೋ ತರ ದೇವಸ್ಥಾನದವರೇ ಸ್ವಾಗತ ಅಂತ ಒಪ್ಕೊಂಡಿದ್ದಾರೆ. ಬಟ್ ಬಿಜೆಪಿ ಅವರು ಮಾತ್ರ ಇದನ್ನ ಭಾವನಾತ್ಮಕವಾಗಿ ಅಥವಾ ಧಾರ್ಮಿಕ ವಿಚಾರ ಅನ್ನುವಂಥ ರೀತಿಯಲ್ಲಿ ಈ ಪ್ರಕರಣದ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಇಲ್ಲ ಇಲ್ಲ, ಆ ತರ ಏನು ಆಗಿಲ್ಲ. ನಮ್ಮ ಬೆಂಗಳೂರಲ್ಲಿ ನಮ್ಮ ನಾಯಕರುಗಳೆಲ್ಲ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, SIT ತನಿಖೆಯನ್ನು ಸ್ವಾಗತ ಮಾಡಿದ್ದಾರೆ. ಸರಿಯಾದ ದಿಕ್ಕಿನಲ್ಲಿ ಮತ್ತು ಸರಿಯಾದ ಸಮಯದಲ್ಲಿ ಈ ತನಿಖೆಯನ್ನ ಪೂರ್ತಿ ಮಾಡಬೇಕು ಅಂತೇಳಿ ಅಶೋಕ್ ಅವರು ಮತ್ತು ಉಳಿದ ನಮ್ಮ ಹಿರಿಯ ನಾಯಕರುಗಳು ಪತ್ರಿಕಾಗೋಷ್ಠಿ ತಿಳಿಸಿದ್ದಾರೆ.
ಹ್ಮ್ ಹ್ಮ್
ಎರಡನೇ ವಿಚಾರ ಇರುವಂತದ್ದು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕೂಡ ಸ್ಟೇಟ್ಮೆಂಟ್ ಅನ್ನ ಬಿಡುಗಡೆ ಮಾಡಿ ಅದು ಕೂಡ ಸ್ವಾಗತ ಮಾಡಿದೆ. ಈ ತರ ಒಂದು ನಾನು ಕೂಡ ಹೇಳ್ತಾ ಇರೋದೇನು ಅಂತಂದ್ರೆ, ಒಂದು ಸಮಾಜದಿಂದ ಈ ತರ ಒಂದು ಬೇರೆ ಬೇರೆ ಘಟನೆಗಳು ನಡೆದಿದೆ ಅಂತೇಳಿ ಜನ ಹೇಳಿದಾಗ ಸರ್ಕಾರ ಸರಿಯಾದ ಸಮಯದಲ್ಲಿ ಒಂದು ಜವಾಬ್ದಾರಿಯುತ ಸರ್ಕಾರವಾಗಿ ತನಿಖೆಗೆ ಆದೇಶ ಮಾಡಿರುವಂತದ್ದು ಒಳ್ಳೆಯ ವಿಚಾರನೆ.
ಹ್ಮ್
ಅಲ್ಲಿಯ ಅದಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದ ಭಾಗದ ನಾಗರಿಕರು ಕೂಡ ಇದನ್ನು ಸ್ವಾಗತ ಮಾಡಿದ್ದಾರೆ ಮತ್ತು ಸರಿಯಾದ ದಿಕ್ಕಿನಲ್ಲಿ ಇದು ಸಾಗ್ಬೇಕು ಅನ್ನುವಂಥ ಒಂದು ಆಗ್ರಹ ಮಾತ್ರ ನಮ್ಮ ಬಳಿ ಇರುವಂತದ್ದು. ಉಳಿದಂತೆ ಯಾರು ಈ ತರ ಹಲವು ಕೊಲೆಗಳು ಅಥವಾ ಬೇರೆ ನಡೆದಿದೆ ಅಂತ ಆರೋಪ ಮಾಡಿದಾರೋ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಈ ತನಿಖಾ ಸಮಿತಿಗೆ ಬೇಕಾಗಿರುವಂತ ದಾಖಲೆಯನ್ನು ಕೊಡುವಂತ ಪ್ರಯತ್ನ ಮಾಡ್ಲಿ ಮತ್ತು ಸರ್ಕಾರ ಆದಷ್ಟು ಶೀಘ್ರದಲ್ಲಿ ಜನರ ಮನಸ್ಸಲ್ಲಿರುವಂತ ಈ ತರ ಏನು ಸಂಶಯಗಳನ್ನ ನಿವಾರಣೆ ಮಾಡುವಂತ ಪ್ರಯತ್ನವನ್ನ ಶೀಘ್ರವಾಗಿ ಮಾಡಬೇಕು ಅನ್ನುವಂತ ಒಂದು ವಿಚಾರವನ್ನ ತಮ್ಮ ಮುಂದೆ, ಜನರ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ.
ಬಟ್ ತಮ್ಮ ಪಕ್ಷದ ಅಶ್ವಥ್ ನಾರಾಯಣ್ ಅವರು ಅಥವಾ ಆರ್ ಅಶೋಕ್ ಅವರು ಹೇಳೋ ಪ್ರಕಾರ ನಾವು ಸ್ವಾಗತಿಸ್ತೀವಿ, ಆದರೆ ಸರ್ಕಾರ SITಗೆ ಕೊಟ್ಟ ವಿಚಾರದಲ್ಲೂ ಕೂಡ ಹಿಂದೂ ವಿರೋಧಿ ನೀತಿಗಳಿವೆ ಅಥವಾ ಕಮ್ಯುನಿಸ್ಟ್ ಸಿದ್ಧಾಂತಗಳನ್ನು ಇಲ್ಲಿ ಅಳವಡಿಸಿದ್ದಾರೆ ಅಥವಾ ಒಂದು ರಾಜಕೀಯ ಪಿತೂರಿ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅದು ವಿರೋಧ ಅಲ್ವಾ, ಆಕ್ಷೇಪ ಅಲ್ವಾ?
ಅಲ್ಲ, ನಾವು ಹೇಳ್ತಾ ಇರೋದು ಆಕ್ಷೇಪಗಳಂದ್ರೆ ಉದಾಹರಣೆಗೆ ಅದರಲ್ಲಿರುವಂತ ಎಲ್ಲ ಅಧಿಕಾರಿಗಳು, ಉದಾಹರಣೆಗೆ ಅದರಲ್ಲಿ ಕೊಲೆ ಆರೋಪದ ಹಿಂದಿದ್ದಂತ ಅಧಿಕಾರಿಗಳನ್ನು ಕೂಡ ಅದರಲ್ಲಿ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಈಗ ಅವರು ಕಳಂಕಿತ ರೈತರಾಗಿರ್ಬೋದು, ಆದ್ರೆ ಈ ತರ ಒಂದು ವಿಚಾರದ ಇದ್ದ ವ್ಯಕ್ತಿಗಳ ಬಗ್ಗೆ ಮತ್ತು ಅದರ ಹಿಂದ್ಗಡೆ ಉದಾಹರಣೆಗೆ ಇದೆಲ್ಲ ಮಾಡ್ತಾ ಇರುವಂತ ಕೆಲವು ಅಂದ್ರೆ ಪ್ರಾಮಾಣಿಕವಾಗಿ ಮಾಡಿದ್ರೆ ತೊಂದರೆ ಇಲ್ಲ, ನಾವು ಸ್ವಾಗತ ಮಾಡ್ತೀವಿ, ಇದನ್ನು ಪಕ್ಷ ಸ್ವಾಗತ ಮಾಡ್ತೀವಿ ಅಂತ ಹೇಳಿದೆ. ಬಟ್ ಇದರ ಹಿಂದ್ಗಡೆ ಇರುವಂತ ಒಂದು ಸಂಸ್ಥೆಗೆ ಅಥವಾ ಒಂದು ವಿಚಾರಕ್ಕೆ ದ್ರೋಹ ಮಾಡಬೇಕು ಅಥವಾ ಉದ್ದೇಶ ಕಳಂಕ ತರಬೇಕು ಅನ್ನೋಂಥ ಪ್ರಯತ್ನ ಮಾಡಿದ್ರೆ ಅದನ್ನು ಸಹಿಸುವುದಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ನಮ್ಮ ನಾಯಕರು ಹೇಳಿದ್ದಾರೆ.
ಅಲ್ಲ ಸರ್, ತನಿಖೆಗೆ ಆದೇಶ ಮಾತ್ರ ಮಾಡಿರುವಂಥದ್ದು. ತನಿಖೆ ಆದೇಶ ಮಾಡಿರುವಂಥ ಸಂದರ್ಭದಲ್ಲಿ ಈ ತರದ ಹೇಳಿಕೆಗಳನ್ನ ಜವಾಬ್ದಾರಿತವಾಗಿರುವಂಥ ವಿಪಕ್ಷ ನೀಡಿದ್ರೆ ಇನ್ನು ತನಿಖೆ ಹಂತ ಯಾವ ಮಟ್ಟಕ್ಕೆ ಹೋಗ್ಬೋದು ಅಂತ ಹೇಳಿ ಅಷ್ಟೇ ಪ್ರಶ್ನೆ ಇರುವಂಥದ್ದು.
ಅಲ್ಲ, ತನಿಖೆಯನ್ನು ಸ್ವಾಗತ ಮಾಡಿದ್ವಲ್ಲ ಸರ್, ಅದನ್ನು ಅದರ ಬಗ್ಗೆ ಯಾವುದೇ
ಅಲ್ಲ, ಅದನ್ನೇ ಹೇಳ್ತಾ ಇದ್ದೀರಿ ಸರ್ ತಾವು. ಪ್ರತಿಯೊಂದು ಹೇಳಿಕೆಯಲ್ಲೂ ತಮ್ಮ ನಾಯಕರು ಹೇಳುವಂಥದ್ದು ನಾವು SIT ತನಿಖೆಯನ್ನು ಸ್ವಾಗತಿಸ್ತೀವಿ, ಆದರೆ ಅಲ್ಲೊಂದು ಕೊಮ ಇಡ್ತಾ ಇದ್ದೀರಾ, ಆದರೆ ಅನ್ನುವಂಥ ವಿಚಾರವನ್ನು ಹೇಳಿ ಮತ್ತೆ ಮುಂದುವರಿಸ್ತೀರಾ. ಇದರಲ್ಲಿ ಹಿಂದೂ ವಿರೋಧಿ ನೀತಿಯನ್ನು ಅಳವಡಿಸಿದ್ದಾರೆ, ಕೇರಳದ ಕಮ್ಯುನಿಸ್ಟ್ ಸರ್ಕಾರನೂ ಭಾಗಿಯಾಗಿದೆ, ಇದರ ಒತ್ತಡ ಹೇರಿ ಸರ್ಕಾರ ಈ ಒಂದು ನಿರ್ಧಾರಕ್ಕೆ ಬಂದಿದೆ ಅಂತ ಹೇಳಿ.
ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಹೆಚ್ಚಿನದನ್ನ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂತಂದ್ರೆ ನಮ್ಮ ಹಿರಿಯ ನಾಯಕರಿಗೆ ಹೆಚ್ಚಿನ ಮಾಹಿತಿಗಳು ಇರಬಹುದು, ನಮಗಿರುವಂತ ಸೀಮಿತ ಮಾಹಿತಿಯಲ್ಲಿ ತಮ್ಮ ಮುಂದೆ ನನ್ನ ವಿಚಾರವನ್ನು ಮಂಡಿಸುವ ಪ್ರಯತ್ನ ಮಾಡಿದ್ದೇನೆ.
ಓಕೆ ಓಕೆ.